ಮಹೇಶ್ ಅವ್ರು ಎಲ್ಲಿ? ಮೈಸೂರು ಅವ್ರು
ನೀವು ನೀವು ಇನ್ ಕೇಸ್ ಹಿಂದೆ ಇದ್ರು ಹಿಂಗೆ ಹಿಂಗೆ ಅಂತ ಇರಿ.
ಆ,
ಫಸ್ಟ್ ನಿಮ್ಮ ಹೆಸರು ಇಂಟ್ರೊಡ್ಯೂಸ್ ಮಾಡಿ.
ನನ್ನ ಹೆಸರು ಪೂರ್ಣಚಂದ್ರ ಮೈಸೂರು ಅಂತ. ಸೊ ನಾನು ಮೈಸೂರು ಹುಡುಗ. ಅದಾದ ನಂತರ ನಾವು ಮಾಡಿರೋದು ಮರ್ಯಾದೆ ಪ್ರಶ್ನೆ ಅಂತ. ಇದು ಬೇಸಿಕಲಿ ಒಂದು ರಾಜಧಾನಿಲಿ ನಡೆಯುವಂಥ ಕತೆ, ಅಂದರೆ ಬೆಂಗಳೂರು ಸಿಟಿಲಿ ನಡೆಯುವಂಥ ಕತೆ. ಯಾಕೆಂದರೆ ನಿಮಗೆ ಯಾವುದೇ ರಾಜಧಾನಿಗಳಲ್ಲಿ ಮಾತ್ರ ನಿಮಗೆ ಕಾಣೋಕ್ಕೆ ಸಾಧ್ಯ ಒಂದು ಏನದು ಕ್ಲಾಸ್ ಡಿಫ್ರೆನ್ಸ್ ಅಂತೀವಲ್ಲ, ಮಿಡಲ್ ಕ್ಲಾಸ್ ಮತ್ತು ಅಪ್ಪರ್ ಕ್ಲಾಸ್ ಅಂತ. ಆ ಕ್ಲಾಸ್ ಡಿಫ್ರೆನ್ಸ್ ಕಾಣೋಕ್ಕೆ ಸಾಧ್ಯ ಇರೋದು ನಿಮಗೆ ರಾಜಧಾನಿಗಳಲ್ಲಿ ಮಾತ್ರ. ಸೊ ಆ ಕಾರಣದಿಂದ ಇದು ರಾಜಧಾನಿಲಿ ನಡೆಯುತ್ತೆ. ಇದು ನನ್ನ ಪಾತ್ರ ಬಂದು ಬೇಸಿಕಲಿ ಈ ಸಿನಿಮಾದಲ್ಲಿ ಒಬ್ಬ ಕ್ಯಾಬ್ ಡ್ರೈವರ್, ಅಂದರೆ ಯಾವುದೋ ಒಂದು ಸಣ್ಣ ಊರಿಂದ ಒಂದು ಸಿಟಿಗೆ ಹೋಗಿ ಅಲ್ಲಿ ಕ್ಯಾಬ್ ಡ್ರೈವರ್ ಆಗಿರೋನು, ಅಲ್ಲಿ ಇರೋ ಒಂದಷ್ಟು ಜನ ಫ್ರೆಂಡ್ಸ್ ಸಿಗ್ತಾರೆ. ಅದಾದ ನಂತರ ಅವ್ರ ಜೊತೆ ಹೆಂಗಿರುತ್ತೆ ಒಡನಾಟ, ಆ ಥರ. ಬಟ್ ಈ ಸಿನಿಮಾ ನಾವು ಒಪ್ಕೊಳ್ಳೋದಕ್ಕೆ ಕಾರಣ ಏನಂದರೆ ಇದು ತುಂಬ ಹತ್ತಿರವಾಗಿದೆ ನಮಗೆಲ್ಲರಿಗೂ. ನಾನು ಒಬ್ಬ ಮಿಡಲ್ ಕ್ಲಾಸ್ ಹುಡುಗ, ನಾನು ಬರೋದು ಮಧ್ಯಮ ವರ್ಗದಿಂದ. ಸೊ ನಾವು ಆ ಕಷ್ಟಗಳು, ಆ ಇದು ಮತ್ತು ಯಾವುದೇ ಒಂದು ಬ್ಯಾಕಪ್ ಇಲ್ಲದೇ ಮುಂದೆ ಮುಂದಕ್ಕೆ ಹೋಗ್ಬೇಕಾದ್ರೆ ಪ್ರತಿ ಯಾವುದೇ ಫೀಲ್ಡಲ್ಲಾದರೂ ಕೂಡ ಹುಡುಗರಿಗೆ ಎಷ್ಟು ಕಷ್ಟ ಇರುತ್ತೆ ಅಂದರೆ ಮನೇಲಿ ಯಾವುದೇ ಸಪೋರ್ಟ್ ಇರೋಲ್ಲ, ತಾವೇ ದುಡಿದು ತಾವೇ ನಿಂತ್ಕೊಂಡು ತಾವೇ ಮುಂದಕ್ಕೆ ಬರಬೇಕಾಗತ್ತೆ. ಆ ಥರದ್ದೊಂದು ಸಿನಿಮಾ ಇದು, ಆ ಥರದ್ದೊಂದು ಬದುಕನ್ನು ಚಿತ್ರಣ ಇರುವಂಥ ಸಿನಿಮಾ ಇದು. ಸೊ ಅದಾದ ನಂತರ ಈ ಸಿನಿಮಾದಲ್ಲಿ ತುಂಬ ಅಂದರೆ ನಾವು ಮಾಡಬೇಕಾದ್ರೂ ಕೂಡ ನಮಗೆ ತುಂಬ ಎಮೋಷ್ನಲ್ ಕನೆಕ್ಟ್ ಆಗಿದ್ದು ಮತ್ತು ಅನಿಸಿದ್ದು ಇದು ಒಂದು ಅದ್ಭುತವಾಗಿರೋ ಒಂದು ಫ್ಯಾಮಿಲಿ ಸಿನಿಮಾ. ಅಂದರೆ ಇದರಲ್ಲಿ ಒಂದು ತುಂಬ ಆಪ್ತವಾಗುವಂಥ ತಂದೆ ಪಾತ್ರ ಇದೆ, ತುಂಬ ಇಷ್ಟ ಆಗುವಂಥ ತಾಯಿ ಪಾತ್ರ ಇದೆ, ತುಂಬ ಪ್ರೀತಿ ಮಾಡಬೇಕಾಗಿರೋ ಅಣ್ಣ ತಂಗಿ ಸಹ ಸಂಬಂಧ ಇದೆ. ಸೊ ಈ ಥರ ಒಂದು ತುಂಬ ಕುಟುಂಬದ ಒಂದು ಬ್ಯೂಟಿಫುಲ್ ಕತೆ ಇದು. ಇದಕ್ಕೆ ಇನ್ನು ಹಿಂದೆಗಡೆ ಮತ್ತು ಮುಂದೆಗಡೆ ಬಂದು ನಿಂತ್ಕೊಳ್ಳೋದು ಫ್ರೆಂಡ್ಸು, ಆ ಫ್ರೆಂಡ್ಸ್ ಹೇಗೆ ಆ ಫ್ಯಾಮಿಲಿ ಜೊತೆ ಸೇರ್ಕೊಂಡಿದ್ದಾರೆ ಅಂತ. ಸೊ ತೀರಾ ತೀರಾ ಎಮೋಷ್ನಲಿ ಕನೆಕ್ಟ್ ಆಗುವಂಥ ಒಂದು ಸಿನಿಮಾ ಇದು. ಯಾರೇ ನೋಡಿದ್ರು ಕೂಡ ಇದು ಅವ್ರ ಬದುಕಿಗೆ ತುಂಬ ಹತ್ತಿರ ಇರುವಂಥ ಒಂದು ಫಿಲಮ್ ಅಂತ ಅನ್ಸುತ್ತೆ, ಪಾತ್ರಗಳು ಅಂತ ಅನ್ಸುತ್ತೆ. ಮತ್ತು ಅವ್ರ ಬದುಕನ್ನು ರೆಪ್ಲಿಕೇಟ್ ಮಾಡ್ತಾವೆ ಅಥವಾ ನಾವು ಅವ್ರದ್ದು ಬದುಕನ್ನು ನಾವು ನಿಭಾಯಿಸ್ತಾ ಇದ್ದೀವಿ ಸ್ಕ್ರೀನ್ ಮೇಲೆ ಅಂತ ಅನಿಸೋಷ್ಟು ಸುಂದರವಾಗಿರೋ ಸಿನಿಮಾ. ಈಗ ಆಲ್ರೆಡಿ ಸಿನಿಮಾ ನೋಡಿ ನಮಗೆ ತುಂಬ ಜನ ರಿವ್ಯೂ ಕೊಡ್ತಾ ಇರೋದು ಏನಂದರೆ, ಮತ್ತು ತುಂಬ ಜನ ಕಣ್ ತುಂಬ್ಕೊಂಡು ಆಚೆ ಬರ್ತಾರೆ. ಯಾಕೆಂದರೆ ಅವ್ರಿಗೆ ಸಿನಿಮಾದಲ್ಲಿ ಅವ್ರ ಮಕ್ಕಳು ಕಾಣ್ತಾರೆ ಅಥವಾ ಅವ್ರ ಬದುಕು ಕಾಣುತ್ತೆ. ಸೊ ತುಂಬ ವಯಸ್ಸಾದವ್ರು ಬಂದಾಗ ಅವ್ರಿಗೆ ಇದು ತುಂಬ ಹತ್ರ ಅನಿಸುತ್ತೆ, ನನ್ನ ನನ್ನ ಬದುಕನ್ಗೆ ನಾನು ನೋಡ್ಕೊತಾ ಇದ್ದೀನಿ ಕೂತ್ಕೊಂಡು ಅಂತ ಅನಿಸೋ ಅಷ್ಟು ಆಪ್ತವಾಗಿದೆ ಅಂತ. ಆಮೇಲೆ ಇದು ಬೆಂಗಳೂರಿಂದ ಚಾಮರಾಜಪೇಟೆಯಲ್ಲಿ ತುಂಬ ರೂಟೆಡ್ ಆಗಿ ಹಾನೆಸ್ಟಾಗಿ ಮಾಡಿರೋ ಸಿನಿಮಾ. ಇಡೀ ಚಾಮರಾಜಪೇಟೆ ಮತ್ತು ಸೌತ್ ಬೆಂಗಳೂರು ಅಂತ ನಾವೇನು ಕರಿತೀವಲ್ಲ ಅದನ್ನು ತುಂಬ ಅಥೆಂಟಿಕ್ಕಾಗಿ ಪ್ರೆಸೆಂಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ನೀವು ಅಪ್ಪರ್ ಕ್ಲಾಸ್ ಅಂತ ಹೋದ ತಕ್ಷಣ ತಿರ್ಗಾ ಆ ಭಾಗ ಕೂಡ ಅಷ್ಟೇ ಅಥೆಂಟಿಕ್ಕಾಗಿ, ಅಷ್ಟೇ ಸತ್ಯವಾಗಿ, ಅಷ್ಟೇ ಹಾನೆಸ್ಟಾಗಿ ಪ್ರೆಸೆಂಟ್ ಮಾಡಿದ್ದೀವಿ. ಸೊ ಪ್ರತಿ ಪಾತ್ರನೂ ಯಾರೇ ನೋಡಿದ್ರು ಒಬ್ಬ ಸೂರಿಗೆ, ಒಬ್ಬ ಮಂಜನ್ಗೆ, ಒಬ್ಬ ಸತೀಶನ್ಗೆ ಮತ್ತು ಒಂದು ಹುಡುಗಿ ಲಕ್ಕಿಗೆ ಎಲ್ರಿಗೂ ತುಂಬ ಕನೆಕ್ಟ್ ಆಗ್ತಾರೆ. ತಂದೆ ತಾಯಂದರು ಸಿನಿಮಾ ನೋಡ್ಬೇಕಾದ್ರೆ ತಮ್ಮ ಮಕ್ಕಳು ಸ್ಟ್ರಗಲ್ ಕಾಣುತ್ತೆ. ನನಗೊಬ್ರು ಹೇಳಿದ್ರು, ನನ್ನ ಮಗ ಕೂಡ ಕ್ಯಾಬ್ ಡ್ರೈವರ್, ನನಗೆ ಭಾಳ ಖುಷಿ ಆಯಿತು ನೀವು ಮಾಡಿರೋ ಪಾತ್ರ ನೋಡಿ, ಅವ್ನ ಸ್ಟ್ರಗಲ್ ನಂಗೆ ಅರ್ಥ ಆಗುತ್ತೆ ಅಂತ. ಯಾಕೆಂದರೆ ಒಬ್ಬ ಕ್ಯಾಬ್ ಡ್ರೈವರ್ ಯಾವುದೋ ಬಾಡಿಗೆ ಕಾರ್ ಓಡಿಸ್ತಾ ಇರ್ತಾನೆ, ಅದಾದಮೇಲೆ ಒಂದು ಸ್ವಂತ ಕಾರ್ ತೊಗೊಳೋದಕ್ಕೋಸ್ಕರ ಏನೇನೆಲ್ಲ ಹೊಡೆದಾಡ್ತಾನೆ ಅಂತ ನೋಡಿರ್ತಾರಲ್ಲ. ಸೊ ಆ ಥರ ಒಂದು ಮಿಡಲ್ ಕ್ಲಾಸ್ ಸ್ಟ್ರಗಲ್ನ ತುಂಬ ನವೀರಾಗಿ ನಮ್ಮ ನಿರ್ದೇಶಕರು ತುಂಬ ಆನೆಸ್ಟಾಗಿ ಇದನ್ನು ಒಂದು ಪ್ರೆಸೆಂಟ್ ಮಾಡಿ ಸ್ಕ್ರೀನ್ ಮೇಲೆ ತಂದಿದ್ದಾರೆ. ಅದಕ್ಕೆ ಜನ ತುಂಬ ಚೆನ್ನಾಗಿ ಕನೆಕ್ಟ್ ಆಗ್ತಾ ಇದ್ದಾರೆ, ತುಂಬ ಎಮೋಷ್ನಲ್ ಆಗ್ತಾರೆ, ನಮಗೆ ತುಂಬ ಖುಷಿ ಇದೆ. ಸೊ ಇವಾಗ ಮೈಸೂರಿನಲ್ಲಿ ಇವತ್ತು ಡಿ ಆರ್ ಸಿ ನಾವೆಲ್ಲರೂ ಬಂದು ಭೇಟಿ ಮಾಡ್ತಿರೋದು, ಅದಾದಮೇಲೆ ಜನಗಳಿಗೆ ಬ ಈಗ ಹೌಸ್ಫುಲ್ ಮಾಡಿದ್ದಾರೆ. ಸೊ ಇದೇ ಥರ ನಮ್ಮ ಸಿನಿಮಾನ ಹೌಸ್ಫುಲ್ ಮಾಡಿ ಮಾಡಿ ತುಂಬ ಜನ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ಅಂದರೆ ಇದೆಲ್ಲ ನಮ್ಮ ಬದುಕಿನ ಕತೆ ಇದು. ನಾವು ಯಾವುದೋ ಒಂದು ಗೊತ್ತಿಲ್ಲದಿರೋದಕ್ಕೆ ಸಬ್ಜೆಕ್ಟು ಅಥವಾ ಗೊತ್ತಿಲ್ಲದಿರೋದು ಏನೋ ಹೇಳೋಕೊಟ್ಟಿಲ್ಲ. ಇದು ನಮ್ಮ ದಿನನಿತ್ಯದ ಬದುಕನ್ನು ನಾವು ತುಂಬ ಹತ್ತಿರಕ್ಕೆ ತಂದು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೀವಿ. ಬನ್ನಿ, ನೋಡಿ, ಹರಸಿ, ಹಾರೈಸಿ.
ನಮಸ್ತೆ, ನನ್ನ ಹೆಸರು ರಾಕೇಶ್ ಅಡಿಗ ಅಂತ. ಈ ಮರ್ಯಾದೆ ಪ್ರಶ್ನೆ ಚಿತ್ರದಲ್ಲಿ ನಾನೊಬ್ಬ ಅಪ್ಕಮಿಂಗ್ ಕಾರ್ಪೊರೇಟರ್ ಪಾತ್ರ ಮಾಡಿದ್ದೀನಿ. ನಮ್ಮದು ಲಾಸ್ಟ್ ಫ್ರೈಡೇ ರಿಲೀಸ್ ಆಗಿದೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಎಲ್ಲ ಕಡೆ. ಆ, ಸಾಕಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ನೋಡ್ತಾ ಇದ್ದಾರೆ. ಆ, ನಾವು ಥಿಯೇಟರ್ ವಿಸಿಟ್ಸ್ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಷ್ಟು ತುಂಬ ಜನ ನಮಗೆ ನಾವು ಸಿನಿಮಾ ನೋಡೇ ಐದಾರು ವರ್ಷ ಆಗಿತ್ತು, ಹತ್ತು ವರ್ಷ ಆಗಿತ್ತು, ಆ ಥರ ಒಂದು ಆಡಿಯನ್ಸ್ ವರ್ಗ ಬರ್ತಾ ಇದ್ದಾರೆ. ಆ್ಯಂಡ್ ಯಾರೇ ಥರದ ಎಲ್ಲ ವರ್ಗದವ್ರಿಗೂ ಒಂದು ಟೇಕ್ ಅವೇ ಪಾಯಿಂಟ್ಸ್ ಇದೆ ಆ್ಯಂಡ್ ಅವ್ರು ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ಯೂತ್ಸ್ಗಳು, ಕಾಲೇಜ್ ಹುಡುಗರು ಒಂಥರ ಟೇಕ್ ಅವೇ ಪಾಯಿಂಟ್ ಇದೆ ಅವ್ರಿಗೆ. ಆ್ಯಂಡ್ ಕೆಲವ್ರ ಲೈಫಲ್ಲಿ ದುಡುಕಿರ್ಬೋದು, ಆ ಥರ ತಪ್ಪು ಮಾಡಿದವ್ರಿಗೆ ಇಲ್ಲ ನೀವು ಈಗ ಪಾತ್ರಗಳು ದುಡುಕಿಲ್ಲ ಅನ್ನೋದು ಒಂದು ಮೆಸೇಜ್ ಅವ್ರಿಗೆ ಕನೆಕ್ಟ್ ಆಗ್ತಾ ಇದೆ. ಎಕ್ಸ್ಪೆಷಲಿ ಫ್ಯಾಮಿಲಿ ಮೆಂಬರ್ಸ್ಗೆ ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಚಿತ್ರ ಆದ್ದರಿಂದ ಒಂದು ಫೀಲ್ ಗುಡ್ ಫ್ಯಾಕ್ಟರ್ ಇದೆ. ಆ್ಯಂಡ್ ಇಡೀ ಮಿಡಲ್ ಕ್ಲಾಸ್ ಅಥವಾ ಅಪ್ಪರ್ ಮಿಡಲ್ ಕ್ಲಾಸ್ ಜೀವನಕ್ಕೆ ಒಂದು ಕನ್ನಡಿ ಹಿಡ್ದಾಗಿದೆ ಈ ಚಿತ್ರ.
ಹ್ಞೂ ಹ್ಞೂ ಆಯಿತು. ನನ್ನ ನಮಸ್ಕಾರ, ನನ್ನ ಹೆಸರು ತೇಜು ಬೆಳವಾಡಿ. ಆ, ಇದು ನನ್ನ ನಾಲ್ಕನೇ ಸಿನಿಮಾ ಮರ್ಯಾದೆ ಪ್ರಶ್ನೆ. ಸೊ ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಲಕ್ಕಿ, ಅಂದರೆ ಲಕ್ಷ್ಮಿ ಅಂತ. ಅವಳೊಬ್ಳು ಸೇಲ್ಸ್ ಹುಡುಗಿ. ಅವಳಿಗೆ ಅವ್ರ ಅಪ್ಪ ಅಮ್ಮ, ಅವಳ ಅಣ್ಣ ಮತ್ತು ಅವಳು ಪ್ರೀತಿಸ್ತಾ ಇರೋ ಹುಡುಗ ಇಷ್ಟೇ ಅವಳ ಪ್ರಪಂಚ. ಮತ್ತು ಅವಳು ನನಗೆ ಕಾಲೇಜ್ ಮುಗೀತು ಮದುವೆ ಮಾಡಿ ಕಳಿಸ್ಬಿಡು ಆ ಥರ ಮನಸ್ಸು ಅಲ್ಲ ಅವಳದು. ಅವಳು ಮನೆಯಲ್ಲಿ ಕಷ್ಟ ಇದೆಯಾ, ನಾನು ದುಡಿತೀನಿ, ನಾನು ಅಪ್ಪ ಅಮ್ಮಂಗೆ ಎಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತೀನಿ, ನಮ್ಮ ಅಣ್ಣನ ನಾನು ನೋಡ್ಕೊಳ್ತೀನಿ ಅಂದರೆ ಅವ್ನ ಅವ್ನು ನೋಡ್ಕೊಳ್ಳಲ್ಲ, ನನ್ನ ಕೈಯಲ್ಲಿ ನನ್ಗೆ ಇಷ್ಟು ವರ್ಷ ನನ್ನನ್ನು ಅವ್ನು ನೋಡ್ಕೊಂಡಿದ್ದಾನೆ, ನನ್ಗೆ ಇವಾಗ ನನಗೇನಾಯ್ತು ನಾನು ಅದು ಮಾಡ್ತೀನಿ. ಮತ್ತು ನಾನು ಪ್ರೀತಿಸಿರೋ ಹುಡುಗ ಎಲ್ಲಿಂದನೋ ಬಂದಿದ್ದಾನೆ, ಅವ್ರ ಅಪ್ಪ ಅಮ್ಮ ಎಲ್ಲೋ ಇದ್ದಾರೆ, ಅವನಿಗೆ ನಾನು ಮನೆ ಫೀಲಿಂಗ್ ಕೊಡಬೇಕು. ನಾನು ಅವನ್ನ ಅಂದರೆ ಒಂಥರ ನಾಲ್ಕು ವರ್ಷ ಅಂದರೆ ಈ ಸಿನಿಮಾದಲ್ಲಿ ಏನು ಗೊತ್ತಾ, ಎಷ್ಟು ನಮ್ಮ ಸಿನಿಮಾ ಇವಾಗ ಥಿಯೇಟರ್ ವಿಸಿಟ್ಗಳು ಹೋಗ್ತಾ ಇದ್ದೀವಲ್ಲ, ಅಲ್ಲೆಲ್ಲ ಹೇಳ್ತಿರೋದು ಏನಂದರೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾಕೆಂದರೆ ಬೋ ಹೆಸರಿರೋದು ರಿವೆಂಜ್ ಡ್ರಾಮಾ ಅಂತಲ್ವ, ಆದರೆ ಸ್ವಲ್ಪ ಅಮ್ಮಂದರು ಮತ್ತು ವಯಸ್ಸಾಗಿರೋ ಅಜ್ಜಿರೆಲ್ಲ ಕಣ್ಣೀರು ಹಾಕ್ಕೊಂಡು ತುಂಬ ಒಂಥರ ಹತ್ತಿರ ಆಯಿತು, ಮನಸ್ಸಿಗೆ ಹತ್ತಿರ ಆಯಿತು ಅಂತಾರೆ. ಸೊ ಎಲ್ಲರೂ ಬಂದು ಒಟ್ಟಿಗೆ ನೀವು ಮನೆಯಲ್ಲಿ ಒಟ್ಟೊಟ್ಟಿಗೆ ನೋಡಿ ಸಿನಿಮಾ ನೋಡಿ, ಅಮ್ಮ ಏನೋ ಅಡುಗೆ ಮನೇಲಿ ಬ್ಯುಸಿ ಇರ್ತಾರೆ, ಎಲ್ಲ ಒಟ್ಟಿಗೆ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿ ತುಂಬ ವರ್ಷಗಳಾಗಿದೆ. ಎಷ್ಟೊಂದು ಜನ ಅಟ್ಲೀಸ್ಟ್ ನಾವು ಥಿಯೇಟರ್ ವಿಸಿಟಲ್ಲಿ ನೋಡಿದವ್ರನ್ನೆಲ್ಲ. ಸೊ ಎಲ್ಲ ಒಟ್ಟಿಗೆ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂಥ ಸಿನಿಮಾ ಅಂತ ಹೇಳ್ಬೋದು.
ಅಂದರೆ ನಾವು ಬೆಂಗಳೂರಲ್ಲಿ ಬೆಂಗಳೂರಿಗೋಸ್ಕರ ಅಂದರೆ ಬೆಂಗಳೂರಿನ ಒಂದು ಕಥೆನ ಮಾಡಿದ್ವಿ. ಆ್ಯಂಡ್ ನಮ್ಮ ನಮ್ಮ ಮನಸ್ಸಲ್ಲಿ ಇದ್ದಿದ್ದು ಬಹಳಷ್ಟು ಜನ ಬೆಂಗಳೂರಿನ ಒಂದು ಯಂಗ್ಸ್ಟರ್ಸ್ ಎಲ್ಲ ಏನಿರ್ತಾರೆ ಅವ್ರಿಗೆಲ್ಲ ತುಂಬ ಕನೆಕ್ಟಾಗಿ ಬಂದು ಸಿನಿಮಾ ನೋಡ್ತಾರೆ ಅಂತ. ಬಟ್ ಎಕ್ಸ್ಪೆಕ್ಟೇ ಮಾಡದಿರುವಂಥ ಒಂದು.